Pratidina Devara Vakya.
ಮಾರ್ಕನು ಬರೆದಂಥ ಸುವಾರ್ತೆ ಒಂದನೇ ಅಧ್ಯಾಯ ನಲವತ್ತನೆಯ ವಾಕ್ಯ. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಮೊಣಕಾಲೂರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಳ್ಳಲು ಆತನು ಕನಿಕರಪಟ್ಟು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧನಾಗು ಅಂದನು. ಈ ವಾಕ್ಯದಲ್ಲಿ ಒಬ್ಬ ಕುಷ್ಠರೋಗಿಯು ಯೇಸುಕ್ರಿಸ್ತನ ಬಳಿಗೆ ಬಂದು ತಾನು ಶುದ್ಧವಾಗುವಂತೆ ಬೇಡಿಕೊಂಡಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಒಬ್ಬ ಕುಷ್ಠರೋಗಿಯು ಯೇಸುವಿನ ಮುಂದೆ ಬಂದು ಮೊಣಕಾಲೂರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಬೇಡಿಕೊಳ್ಳುತ್ತಾ ಇದ್ದಾನೆ. ಅಂದ್ರೆ ತನ್ನ ಮಾತುಗಳಿಂದ ಮಾತ್ರ ಅವನು ಬೇಡಿಕೊಳ್ಳುತ್ತಾ ಇಲ್ಲ, ತನ್ನ ಕ್ರಿಯೆಗಳಿಂದಲೂ ಕೂಡ. ಅಂದ್ರೆ ಯೇಸುಕ್ರಿಸ್ತನ ಮುಂದೆ ಮೊಣಕಾಲೂರಿ ಬೇಡುತ್ತಾ ಇದ್ದಾನೆ. ನೋಡುವಾಗ ಕುಷ್ಠರೋಗದಿಂದ ಬಾಧಿಸಲ್ಪಟ್ಟವರಿಗೆ ಇಡೀ ದೇಹವೆಲ್ಲ ಅದು ಹರಡಿರುತ್ತದೆ, ಬಹಳವಾದಂಥ ವೇದನೆಯನ್ನ ಉಂಟು ಮಾಡುತ್ತಾ ಇರುತ್ತದೆ. ಕೆಲವೊಮ್ಮೆ ಕೈ ಬೆರಳುಗಳಿಲ್ಲದೆ ದೇಹದ ಅನೇಕ ಅಂಗಗಳೆಲ್ಲ ತಿಂದು ಹೋಗಿ ಜೀವಿತದಲ್ಲಿ ಬಹಳ ವೇದನೆಯನ್ನು ಅನುಭವಿಸುತ್ತಾ ಇರುತ್ತಾರೆ. ಅಂತಹ ವೇದನೆಯ ಮಧ್ಯದಲ್ಲಿ ಅವನು ಯೇಸುಕ್ರಿಸ್ತನ ಮುಂದೆ ಮೊಣಕಾಲೂರಿ ತನಗೊಂದು ಬಿಡುಗಡೆಯನ್ನ ಕೊಡುವಂತೆ ಬೇಡಿಕೊಳ್ಳುತ್ತಾ ಇದ್ದಾನೆ. ಯೇಸುಕ್ರಿಸ್ತನದನ್ನ ನೋಡಿದ ಕೂಡಲೇ ಆತನು ಕೂಡ ಅದೇ ರೀತಿಯಾಗಿ ಕಾರ್ಯಗಳನ್ನ ಮಾಡುತ್ತಾ, ಬರೀ ಶುದ್ಧನಾಗೆಂಬುದಾಗಿ ಬಾಯಿಂದ ಹೇಳದೆ ಹತ್ತಿರ ಹೋಗಿ ಕರವನ್ನು ಚಾಚಿ ಅವನನ್ನ ಮುಟ್ಟಿ, ನನಗೆ ಮನಸ್ಸುಂಟು ಶುದ್ಧನಾಗೆಂಬುದಾಗಿ ಹೇಳಿದನು. ತಕ್ಷಣವೇ ಅವನ ಕುಷ್ಠವು ಹೋಗಿ ಅವನು ಶುದ್ಧನಾದನು. ಅಂದ್ರೆ ಅವನ ವರ್ತನೆ, ಅವನ ಕಾರ್ಯಗಳು ಹೇಗಿದ್ದವೋ ಯೇಸುಕ್ರಿಸ್ತನ ವರ್ತನೆ, ಯೇಸುಕ್ರಿಸ್ತನ ಕಾರ್ಯಗಳು ಕೂಡ ಅದೇ ರೀತಿಯಾಗಿ ಇದ್ದವು. ಆದ್ದರಿಂದ ಈ ದಿವಸಗಳಲ್ಲಿ ಬರೀ ನಮ್ಮ ಮಾತುಗಳಿಂದ ಮಾತ್ರವಲ್ಲ, ನಮ್ಮ ಕ್ರಿಯೆಗಳಿಂದ, ವರ್ತನೆಗಳಿಂದ ಕೂಡ ನಾವು ಹೇಗೆ ನಡೆದುಕೊಳ್ಳುತ್ತೇವೋ ಅದಕ್ಕೆ ತಕ್ಕ ಹಾಗೆ ದೇವರು ಕೂಡ ಕಾರ್ಯಗಳನ್ನು ಮಾಡಿ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಕೊಡುವಂಥದ್ದು, ಜೀವಿತದಲ್ಲಿ ತನ್ನ ಕಾರ್ಯಗಳನ್ನು ನೆರವೇರಿಸುವಂಥದ್ದು. ಹಾಗಾಗಿ ನಮ್ಮ ಮಾತುಗಳು, ನಮ್ಮ ವರ್ತನೆಗಳು ಇದೆರಡೂ ಕೂಡ ಸರಿಹೊಂದಬೇಕು. ದೇವರಿಗೆ ಎರಡೂ ಕೂಡ ಒಂದೇ ರೀತಿಯಾಗಿ ಕಾಣಬೇಕು. ಕೆಲವರ ಮಾತುಗಳು ಬಹಳ ತಗ್ಗಿಸಿಕೊಳ್ಳುವ ಹಾಗೆ ಇರುತ್ತದೆ, ಆದರೆ ವರ್ತನೆಗಳು ತಗ್ಗಿಸಿಕೊಳ್ಳುವ ಹಾಗೆ ಇರುವುದಿಲ್ಲ. ಹೇಳುವುದೇ ಒಂದು, ಮಾಡುವುದೇ ಒಂದು. ಪ್ರಾರ್ಥನೆ ಮಾಡುವಾಗ ಒಂದು ಮನಸ್ಥಿತಿ, ಪ್ರಾರ್ಥನೆ ಮುಗಿದ ಮೇಲೆ ಒಂದು ಮನಸ್ಥಿತಿ. ಪ್ರಾರ್ಥನೆ ಮಾಡುವಾಗ ದೇವರಿಂದ ದಯೆಯನ್ನ ಕೇಳುವುದು, ಆದರೆ ಮತ್ತೊಬ್ಬರಿಗೆ ದಯೆಯನ್ನ ತೋರಿಸುವಂತ ಮನಸ್ಸೇ ಇರುವುದಿಲ್ಲ. ಈ ರೀತಿಯಾಗಿ ನಮ್ಮ ಕಾರ್ಯಗಳು, ನಮ್ಮ ವರ್ತನೆಗಳು ಬೇರೆ ಬೇರೆಯಾಗಿರುವುದಾದರೆ ದೇವರು ಅಂತಹ ವ್ಯಕ್ತಿಯ ಸಮೀಪಕ್ಕೆ ಬರುವಂಥದ್ದಾಗಲಿ, ಅದಕ್ಕೆ ಉತ್ತರವನ್ನ ಕೊಡುವಂಥದ್ದಾಗಲಿ ಕಷ್ಟವಾಗಿ ಬಿಡುತ್ತದೆ. ಅದೇ ರೀತಿಯಾಗಿ ಪ್ರಾರ್ಥನೆಯಲ್ಲಿ ಕೂಡ ಅನೇಕ ವಿಧಗಳಿದೆ. ಮೊಣಕಾಲೂರಿ ಪ್ರಾರ್ಥಿಸುವಂಥದ್ದು, ಬೋರಲೆ ಬಿದ್ದು ಪ್ರಾರ್ಥಿಸುವಂಥದ್ದು, ಕೂತು ಪ್ರಾರ್ಥಿಸುವಂಥದ್ದು, ನಿಂತು ಪ್ರಾರ್ಥಿಸುವಂಥದ್ದು, ಕರಗಳನ್ನೆತ್ತಿ ಪ್ರಾರ್ಥಿಸುವಂಥದ್ದು, ಕೈ ಜೋಡಿಸಿಕೊಂಡು ಪ್ರಾರ್ಥಿಸುವಂಥದ್ದು, ಈ ರೀತಿಯಾಗಿ ಅನೇಕ ವಿಧಗಳಿದೆ. ಎಲ್ಲದಕ್ಕೂ ಕೂಡ ಒಂದೊಂದು ಅರ್ಥಗಳಿವೆ. ನಮ್ಮ ಪ್ರಾರ್ಥನೆ, ನಮ್ಮ ವರ್ತನೆಗಳು, ನಮ್ಮ ಪ್ರಾರ್ಥನೆ, ನಮ್ಮ ಕಾರ್ಯಗಳು ಯಾವಾಗ ಒಂದಾಗುತ್ತದೋ, ಎರಡೂ ಕೂಡ ಯಾವಾಗ ದೇವರ ಮುಂದೆ ಸರಿಹೊಂದುವ ಹಾಗೆ ಬದಲಾಗುತ್ತದೋ, ಆಗ ದೇವರು ನಿಶ್ಚಯವಾಗಿ ನಮ್ಮ ಹತ್ತಿರಕ್ಕೆ ಬಂದು ಆ ವಿಷಯಗಳಲ್ಲಿ ತನ್ನ ಉತ್ತರಗಳನ್ನು ಪ್ರಕಟಿಸುವಂತೆ ತನ್ನ ವಿಶೇಷವಾದಂಥ ದಯೆಯನ್ನು, ಕನಿಕರವನ್ನು ತೋರಿಸಿ ಅಸಾಧಾರಣವಾದಂಥ ವಿಷಯಗಳನ್ನು ನೆರವೇರಿಸುವಂತೆ ವಿಷಯಗಳು ಬದಲಾಗುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಮಾತುಗಳು, ನಮ್ಮ ವರ್ತನೆಗಳು ಇದೆರಡೂ ಕೂಡ ದೇವರ ಮುಂದೆ ತಕ್ಕದ್ದಾಗಿ, ದೇವರು ಒಪ್ಪುವಂಥದ್ದಾಗಿ ಇರುವಾಗಲೇ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳು ಸಿಗುವಂಥದ್ದು ಎಂಬುದನ್ನು ತಿಳಿದು ದೇವರ ದೃಷ್ಟಿಯಲ್ಲಿ ಕಪಟತನವನ್ನು ತೋರದೆ ಯಥಾರ್ಥವಾಗಿ ನಡೆದುಕೊಂಡು ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಂದು ಆ ಕುಷ್ಠರೋಗಿ ನಿನ್ನ ಬಳಿಗೆ ಬರುವಾಗ ಅವನು ದೇಹದಲ್ಲಿ ನೋವುಗಳು, ವೇದನೆಗಳಿಂದ ಬಂದರೂ ಕೂಡ ನಿನ್ನ ಮುಂದೆ ಮೊಣಕಾಲೂರಿಕೊಂಡು ನಿನ್ನ ಬಳಿಯಲ್ಲಿ ವಿಜ್ಞಾಪಿಸಿದನ್ನ ನೀನು ನೋಡಿದ ಕೂಡಲೇ ನೀನು ಕೂಡ ಅಪ್ಪ ಅವನ ಹತ್ತಿರ ಹೋಗಿ ಅವನನ್ನ ಮುಟ್ಟಿ ನನಗೆ ಮನಸ್ಸುಂಟು ಶುದ್ಧನಾಗೆಂಬುದಾಗಿ ಅವನನ್ನ ಗುಣ ಮಾಡಿದ ಹಾಗೆ ಈ ದಿವಸಗಳಲ್ಲಪ್ಪ ನಮ್ಮ ಮಾತುಗಳು, ನಮ್ಮ ಪ್ರಾರ್ಥನೆ, ಹಾಗೆ ನಮ್ಮ ಜೀವಿತದ ವರ್ತನೆಗಳು, ನಮ್ಮ ಕಾರ್ಯಗಳು ಕೂಡ ಒಂದೇ ರೀತಿಯಾಗಿರುವುದಾದರೆ ನೀನು ಅದನ್ನು ಮೆಚ್ಚುವಂಥ ದೇವರು, ಅದರಲ್ಲಿ ಸಂತೋಷಪಟ್ಟು ನಮ್ಮ ಸಮೀಪಕ್ಕೆ ಬಂದು ಅದ್ಭುತಗಳನ್ನು ಮಾಡುವಂಥ ದೇವರು. ಅದನ್ನು ಅರಿತಪ್ಪ ನಿನ್ನ ಕರಗಳಲ್ಲಿ ಪ್ರತಿಯೊಂದು ಜೀವಿತಗಳನ್ನು ಸಮರ್ಪಿಸಿ ಬೇಡುತ್ತಾ ಇದ್ದೇನೆ. ಒಬ್ಬೊಬ್ಬರು ಮಾಡುವಂಥ ಪ್ರಾರ್ಥನೆಗಳು ಅಪ್ಪ ಈ ದಿವಸದಿಂದಲೇ ಮಾನಿಸಲ್ಪಡಲಿ. ಅವರ ವರ್ತನೆಗಳು ಬದಲಾಗುವುದಕ್ಕೆ ಅವರು ಸಮರ್ಪಿಸಿ ಬೇಡುತ್ತಿರುವಾಗಲೇ ನಿನ್ನ ಅದ್ಭುತ ಕಾರ್ಯಗಳನ್ನು ಮಾಡು, ಆಶೀರ್ವಾದಗಳನ್ನು ಉಂಟು ಮಾಡು ಕರ್ತನೆ, ತಡೆಗಳನ್ನು ನೀಗಿಸು, ಅಸಾಧಾರಣವಾದಂಥ ಕಾರ್ಯಗಳನ್ನು ನೆರವೇರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಈ ದಿವಸವೇ ಅದ್ಭುತಗಳು ನಡೆಯಲಿ, ಬಿಡುಗಡೆಗಳು ಸಂಭವಿಸಲಿ. ಅಂದು ಅಪ್ಪ ಈ ಕುಷ್ಠರೋಗಿ ಸಂತೋಷವಾಗಿ ಹಿಂತಿರುಗಿ ಹೋದಂತೆ ಈ ದಿವಸ ಅಪ್ಪ ನಿನ್ನ ಮಕ್ಕಳು ನಿನ್ನಲ್ಲಿ ಆ ರೀತಿಯಾಗಿ ಸಂತೋಷ ಪಡುವಂತಹ ಕಾರ್ಯಗಳನ್ನು ಅದ್ಭುತವಾಗಿ ನೆರವೇರಿಸು. ನಿನ್ನ ಅರ್ಥಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಿಮೆಯನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.